ಮಗುಗೆ ಹಾಲು ಕುಡಿಸ್ಬೇಕಾದ್ರೆ, ಬ್ರೆಸ್ಟ್ ಫೀಡಿಂಗ್ ಮಾಡಬೇಕಾದ್ರೆ ಚೋಕಿಂಗ್ ಎಪಿಸೋಡ್ಸ್ ಆಗತ್ತೆ. ಹಾಲು ನೆತ್ತಿಗೇರುತ್ತೆ, ಮಗು ಚೋಕಿಂಗ್ ಮಾಡಿ ಕೆಮ್ಮತ್ತೆ. That is very normal. ಯಾಕಾಗತ್ತೆ ಅಂದರೆ, ಕೆಲವು ಸಲ ಬ್ರೆಸ್ಟ್ ಮಿಲ್ಕ್ ಫೋರ್ಸ್ಫುಲ್ ಆಗಿ ಬರ್ತದೆ. It comes with force, flow ಚೆನ್ನಾಗಿರುತ್ತೆ. Baby starts to suckle very fast, very hungry baby. So sucking ಮಾಡಿದಾಗ ಸಡನ್ಲಿ ಚೋಕಿಂಗ್ ಎಪಿಸೋಡ್ಸ್ ಆಗುತ್ತೆ. ಯಾಕಂದರೆ ಬೇಬಿದು ಸ್ವ್ಯಾಲೋಯಿಂಗ್ ರಿಫ್ಲೆಕ್ಸ್ ಇನ್ನೂ ಎಸ್ಟಾಬ್ಲಿಷ್ ಆಗಿರಲ್ಲ. So baby cannot swallow and breathe, swallow and breathe simultaneously. So ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತ, baby chokes and coughs, stay calm. First and foremost, ನಿಮ್ಮದು feeding position, baby head flat ಆಗಿರಬಾರ್ದು, ಈ ಥರ ಇನ್ಕ್ಲೈನ್ಡ್ ಆಗಿರಬೇಕು, ನಂಬರ್ ಒನ್. ನಂಬರ್ ಟು, ಆ ಥರ ಚೋಕಿಂಗ್ ಆದಾಗ ಸ್ಟಾಪ್ ಫೀಡಿಂಗ್. ಮಗುಗೆ ಎತ್ಕೊಳ್ಳಿ, ಈ ಥರ ಎರೆಕ್ಟ್ ಪೊಸಿಷನ್, ಅಪ್ರೈಟ್ ಪೊಸಿಷನ್ ಇಟ್ಬಿಟ್ಟು ಸ್ವಲ್ಪ ಶೇಕ್ ಮಾಡಿ, ಸ್ವಲ್ಪ ಪ್ಯಾಟ್ ಮಾಡಿ for ten seconds, okay? Just observe the breathing. Breathing normal ಇದೆ, nothing to worry. Extreme ಕೇಸಸ್ಸಲ್ಲಿ ತುಂಬ ಜಾಸ್ತಿ ಚೋಕಿಂಗ್ ಆಗಿದೆ ಅಂದರೆ ಸ್ವಲ್ಪ ಬೇಬಿನ ಸ್ಲ್ಯಾಂಟ್ ಮಾಡಿ, ಈ ಥರ ಸ್ಲ್ಯಾಂಟ್. ಏ, leave a stethoscope, man. ಈ ಥರ ಸ್ಲ್ಯಾಂಟ್ ಮಾಡಿಬಿಟ್ಟು ಏನೇ ಚೋಕಿಂಗ್ ಲಂಗ್ಸಿಗೆ ಹೋಗಿದ್ರೆ ಬಂದ್ಬಿಡುತ್ತೆ, okay? So this is very common, very normal. Breast milk breast milk feed ಮಾಡಬೇಕಾದ್ರೆ ಚೋಕಿಂಗ್ ಆಗುತ್ತೆ. ಮದರ್ ಕೇಳ್ತಾ ಇದ್ದಾರೆ, ಸರ್, ಎಕ್ಸ್ಪ್ರೆಸ್ ಮಾಡಿ ಕುಡಿಸ್ಲಾ, because baby ತುಂಬ ಜಾಸ್ತಿ. ಎಕ್ಸ್ಪ್ರೆಸ್ ಮಾಡಬಾರ್ದಂತೆ, ಡೈರೆಕ್ಟ್ ಕೊಡಬೇಕಾಗುತ್ತೆ. So don't do that. Continue direct direct breast feeding. That is the best for baby. Choking episodes two months, three months, four months ಅಲ್ಲಿ ತಾನ್ ತಾನಾಗೆ ಸ್ಟಾಪ್ ಆಗುತ್ತೆ. ಅದನ್ನ ನೋಡಿ ಮದರ್ಸ್ ಚೋಕಿಂಗ್ ಆಗ್ಬಿಡ್ತಿದ್ದಾರೆ, ಫಾದರ್ಸ್ ಕೊಲ್ಯಾಪ್ಸ್ ಆಗ್ಬಿಡ್ತಿದ್ದಾರೆ. ಅದು ನಮಗೆ ದೊಡ್ಡ ಟೆನ್ಷನ್ ಆಗಿದೆ. Babies are fine. All right, Mister Red Bull got wings, he's flying. Okay, enjoy suckling milk. Don't choke too much. Bye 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 bye.